ನಮ್ಮ ಜಾಗತಿಕ ಬಂಟರ ಸಂಘದ ಪ್ರೈಮ್ ಡೋನರ್ ಆಯ್ನ KANYANA SADASHIVA SHETTY, ಜಾಗತಿಕ ಬಂಟರ ಸಂಘದ ಒಕ್ಕೂಟದ ಮಹಾದಾನಿಯಾದ ನಮ್ಮ ಒಕ್ಕೂಟಗೂ ಬೆರಿಸಾಯಾದ ಮಾತ ಕಾರ್ಯಕ್ರಮಗವಾಡು ನಮ್ಮ ಅಭಿವೃದ್ಧಿಗವಾಡು ಕಾರಣೀಕರ್ತರೇನ KANYANA SADASHIVA SHETTY.
KANYANA SADASHIVA SHETTY ಬಂಟ ಸಮಾಜಕ್ಕೂ ದೇವರೇ ಕಣಪುಡ್ತಿನೊಂಜಿ ದೇವದೂತನಕ್ಕ.
ಜಾಗತಿಕ ಬಂಟ ಸಂಘದ ಬೆನ್ನೆಲುಬು ಬಂಡಲ ಮಾದಾನಿ ಪನ್ನೊಲಿ ಎಂಕುಲು ಏಪಲ ಅರೇನ್ ಪನ್ಪ ದೇವೆರ್ನ ರೂಪದ ಎಂಕಲ ಸಂಸ್ಥೆಗೆ ಅರು ಹೊರ ಬೈದಿನ ನುಡಿದಂತೆ ನಡೆಯುವ ವ್ಯಕ್ತಿ.
ಮಾತೆರೆಗಳ ಎನ್ನ ನಮಸ್ಕಾರ. ಎನ್ನ ಆರಾಧ್ಯ ದೇವರಾಯನ ಶಿವಶಕ್ತಿಲ್ಲ, ಆ ದೇವಿ ಶಕ್ತಿಲ್ಲ, ನಂಬಿಂಚಿನ ಧರ್ಮದೈವಗಳನ್ನು ಸ್ಮರಣೆ ಮಲ್ತೊಂದು ಜಾಗತಿಕ ಬಂಟ್ ಸಂಘದ ಒಂಜಿ ಸಂಕೀರ್ಣ ಬ ಜಾಗತಿಕ ಬಂಟ್ ಸಂಘನೇ ಇಂಚೋಗು ಹರೀಶಣ್ಣೆ ವಾ ಲೆವೆಲ್ಗೆ ಅರ್ನ ಲೀಡರ್ಶಿಪ್ಪುಡು ಅವು ಪೋಂದುಂಡೊಂದು ಮಾತೆರೆಗ್ಲ ನಮಕ್ ತೆರೆದಿತ್ತನ ವಿಷಯ. ಐಟ್ ಆರೆಗ್ ಸಹಕಾರವಾದ ನಮ್ಮ ಉಲ್ಲ ದಾಯಪಂಡ ಎಂಕ್ಲೆಗ್ ಎಂಕಲ್ನ ಎನ್ನಲ ಹಲವಾರು ಡೋನರ್ಸ್ನ ಬಂಟ ಸಮಾಜದ ಮಿತ್ತದ ಒಂಜಿ ಪ್ರೀತಿ, ಒಂಜಿ ಹೆಮ್ಮೆ, ಒಂಜಿ ಗೌರವ, ಬಂಟ ಸಮಾಜ ನೆಡ್ಡೆ ಮಲ್ಪುನ ಮಲ್ಪುನ ಒಂಜಿ ಮುಖ್ಯ ಉದ್ದೇಶಡು ನಮ್ಮಲ್ಲ. ಅವು ಹಲವಾರು ಬಂಟ ಸಂಘ ಆದುಪ್ಪು ಮಾತ್ರ ಸಂಘದ ವಿಷಯಡ್ಲ ಎಂಕ್ಲು ಇತ್ತೆ ಮತ್ತು ಆವೊಂದುಂಡು ದುಂಪೋಂದುಂಡು ಅಂತೆ. ಜಾಗತಿಕ ಬಂಟ ಸಂಘ ಐಕ್ ದುಂಬೆ ನಮ್ಮ ಈ ವಿಚಾರಡು ಡಿಸ್ಕಷನ್ ಮಲ್ತದು ಈ ಜಾಗತಿಕ ಬಂಟ ಸಂಘವು ಎಡ್ಡೆಡ್ಡೆ ಕಾರ್ಯಕಲಾಪ ನಾವು ಮಲ್ತೊಂದೆ ಉಲ್ಲ. ಇದಕ್ಕೆ ಹಲವಾರು ವರ್ಷದಿಂಚಿ ಹರೀಶಣ್ಣನ ಬೊಕ್ಕ ವಿಶ್ವನಾಥನ್ನೇ ಪೂರಾ ಪದಾಧಿಕಾರಿಗಳನ್ನ ನೇತೃತ್ವಡು ಅಕಲ್ನ ಭಾರಿ ಒಂಜಿ ಎಡ್ಡೆ ರೀತಿಡು ಸಮಾಜ ಸೇವೆ ಅವೊಂದುಂಡು. ಬೋಡತನ ಕೆಲಸ ಬಂಟ ಸಮಾಜವು ಬೋಡತನ ಕೆಲಸ ಎಡ್ಡೆಡ್ಡೆ ಕೆಲಸ ಆವೊಂದುಂಡು. ಪಾಪದಕ್ಲೆಗ್ ಅತಿ ಬಡವರಿಗೆ ಅಕ್ಲೆಗ್ ಸಹಕಾರ ಮಲ್ಪುನ ಬಂಟ ಸಮಾಜನ ಗಟ್ಟಿ ಮಲ್ಪುನಂಚಿನ ಕೆಲಸಡು ನಮ್ಮ ಜಾಗತಿಕ ಬಂಟ ಸಂಘ ಹಲವಾರು ವರ್ಷದಿಂಚಿ ತೊಡಗಿಸ ಒಂದುಂಡು ತೊಡಗಿಸದುಂಡು. ಒಂಜಿ ಇತ್ತೀಚೆಗೆ ಒಂಜಿ ಕೆಲವು ರಡ್ಡು ವರ್ಷದಿಂಚಿ ಎಂಕ್ಲ ಈ ಬಗ್ಗೆ ನಮ್ಮ ಜಾಗದ ತೊನ್ನೆ ಅಪ್ಪನ ರಡ್ಡು ವರ್ಷ ಅನ್ನದೆ ಒಂದು ಹಾಂ ತೋ ರಡ್ಡು ಮೂಜಿ ವರ್ಷದಿಂಚಿ ಈ ಚಿಂತನೆ ನಮ್ಮಡ ಬರೋಂದಿತ್ತನ ಮಣ್ಣ ನಮಕೊಂಜಿ ಅಸ್ತಿತ್ವ ಒಂಜಿ ಬೋಡು ಒವ್ವೇ ಒಂಜಿ ಸಂಘ ಸಂಸ್ಥೆಗಳ ಒಂಜಿ ಮೈನ್ ಅದು ಮುಖ್ಯವಾದ ಒಂಜಿ ಅಸ್ತಿತ್ವ ಬೋಡು. ಅಸ್ತಿತ್ವ ಒಂಜಿ ಭವನ, ಒಂಜಿ ಸಭೆ, ಒಂಜಿ ಎಂಚಿನ ಒಂಜಿ ಆಫೀಸ್, ಒಂಜಿ ಫಿಕ್ಸ್ ನಮ್ಮ ಒಂಜಿ ಜಾಗೆ ಬೋಡು ನನ್ಪುನ ಒಂಜಿ ಉದ್ದೇಶಡು ವಿಚಾರ ಒಂದು ನಡತೊಂದಿತ್ತಂದ್ರೆ ಆ ಟೈಮ್ಡೆ ಯಾನ್ ಪಂತೆ ಯಾರಿಗೆ ನಮ್ಮೊಂಜಿ ಜಾಗೆ ತೂದು ಒಂಜಿ ಎಡ್ಡೆ ಜಾಗೆ ಅಂದು ಸುರೂಟು ಎಂಕಲ್ನ mangalore ದ ಒಲೆ kudla ದ ಒಲೆ ಮಲ್ಪುಗ ಅಂದ್ ಅಂದು ಇತ್ತಂದ್ರೆ ಆಲೋಚನೆ. ಬಟ್ ಉಲಾಯ್ದ ಮಾತೆರೆಗ್ಲ ಗೊತ್ತಿತ್ತನ ಪ್ರಕಾರ ಅವು ಮಸ್ತ್ ಎಕ್ಸ್ಪೆನ್ಸಿವ್, ಭಾರಿ ಆತ್ಮಲ್ಲ ಇನ್ವೆಸ್ಟ್ಮೆಂಟ್ ಬೋಡು. ಸೊ ಅಂಚಾದ ಬುಕ್ಕ ನಾಡ್ದು ಫೈನಲಿ ನಮ್ಮ ಮುಲ್ಕಿಗೆ ಪೋತ. ಮುಲ್ಕಿಲ ಎಡ್ಡೆ ಜಾಗೆ, ಹೈವೇದ ರಾಷ್ಟ್ರೀಯ ಹೆದ್ದಾರಿ ಹೈವೇ ಹೈವೇದ ಬರಿಟ್ ಒಂಜಿ ಜಾಗೆ ನಾವು ತೂದು ಐನು ಫೈನಲ್ ಮಲ್ತದ ಐನು ದೆತೊಂದ.
ಒಂಜಿ ಎಕರೆ ಇರುವತ್ತೈದು ಸೆನ್ಸ್ ಜಾಗೆ ನಮ್ಮ ದೆತ್ತೊಂದು ಐದು ಬುಕ್ಕ ಆ ಜಾಗೆ ನಂಚೆನೆ ಬಿಡ್ರೆ ಅಪಜಿ ಜಾಗೆ ದೆತ್ತನ ಉದ್ದೇಶನೇ ಎಂಚಿನ ಬಂಡ ಐಕೊಂಜಿ ಇಂಚಿನ ಒಂಜಿ ನಮ್ಮ ಒಂಜಿ ಕಟ್ಟಡ ಕಟ್ಟದು ಜಾಗತಿಕ ಬಂಟ್ ಸಂಘದ ಒಂಜಿ ಅಸ್ತಿತ್ವ ಐತ ಮುಖಾಂತರ ಬೊಕ್ಕ ಐಟ್ ಸಭಾಭವನಲ ಐತ ಆಫೀಸ್ಲ ಮಲ್ತದು ನಮ್ಮ ಕಾರ್ಯಕಲಾಪಗಳ ಅನುಕೂಲ ಆಪ್ಲೆಕಲ ಬೊಕ್ಕ ಸಮಾಜಗೂ ಐತ ಮುಖಾಂತರವಾದ ಜನಕುಲೆಗೆ ನಮ್ಮ ಫಂಕ್ಷನ್ ಮಲ್ಪೆರಲ್ಲ ಮನ್ಮಾಡು ಎಂಚಿನ ಕಾರ್ಯಕಲಾಪ ಮಲ್ಪೆರೆ ಆ ಒಂಜಿ ಸಭಾಭವನ ಮಲ್ತಂಡ ಐಟ್ ಇನ್ಕಮ್ ಲಾಪುಂಡು ಒಂಜಿ ನಮ್ಮ ಒಂಜಿ ತೋಜಿದ ಬರ್ಪುಂಡು ಒಂಜಿ ಕೆಲಸ ಆಪುಂಡು. ಐಟ್ ಮಾತಲಾಂಡ್ ರೈಟ್ ಸಭಾಭವನ ಲ್ಯಾಂಡ್ ಆಫೀಸ್ ಲ್ಯಾಂಡ್ ಅವು ಮಾತ ಅಗತ್ಯದ ಕೆಲಸ. ಆ ಪ್ರಕಾರ ನಮ್ಮ ಜಾಗೆದೆತ್ತದು ಐಕ್ ಎಂಕ್ ಖುಷಿದಾದ ಬಂಡ ವಾಪುದಾರಗಳತ್ತು ಯಾನ್ ಖುಷಿದಾದ ಬಂಡ ಐಕ್ ಆ ಟೈಮುಡು ಏನಪ್ಪಗನೇ ಬಂತೆ ಆಕಲ್ಡ ಬಂತೆ ಮಾತೆರೆಲ್ಲ ಕಲೆಕ್ಷನ್ ಮಲ್ತು ಮಲ್ಪಲೇಂದು ಸಮೋ ಎಂಕವು ಯೋಗ ದಿಕ್ಕಂಡು ಲೈಕ್ ಒಂತೆ ಮೊತ್ತ ಅನುದಾನ ಕೊರ್ಪಿನಂಚಿನ ಯೋಗ ಎಂಕ್ ತಿಕ್ಕಂಡು ಅಂಚಾದ ಐಕ್ ಅವು ಅಮೌಂಟ್ ಮತ್ತು ಏನತ್ತೆ ಅವು ಸಂಖ್ಯೆ ಬೊಡ್ಚಿ ಅಂತೂ ಜಾಗೆ ಜಾಗೆ ಮಲ್ತ ಜಾಗೆ ಮಲ್ತದ ಇತ್ತೆ ಐದು ಬುಕ್ಕ ಐಟ್ ಒಂಜಿ ಕಟ್ಟಡ ಮಲ್ತದು ಐಟ್ because finally ಉದ್ದೇಶ ಎಂಚಿನ ಪಂಡ ಕಟ್ಟಡ ಮಲ್ಪಡು ಐಟ್ ಖಾಲಿ ಜಾಗೆ ಎತ್ತು ಬಿಡ್ಪುನತ್. ಆ ಪ್ರಕಾರವಾದ ಐಕಳ ಹರೀಶಣ್ಣನ ಮುಖಾರನ ತಂಡದ ಮಾತ್ರನಲ್ಲ ಲೀಡರ್ಶಿಪ್ಪುಡು ಐಟ್ ಕಟ್ಟಡ ಮಲ್ಪುನ ಕಾರ್ಯಕಲಾಪ ಶುರು ಮಲ್ತಿತ್ತಂಡ್ರಿ. ಐದು ಬುಕ್ಕದ ವಿಷಯ ಆರು ಪನ್ವೇರು ಯಾನು ಪನ್ನೊಂದು ಜೈನ್ ತೋ ಇಂಕಾತ ಪನ್ನೀರೈತೆ ಪುರುಸೊತ್ತಲ್ಲ ಅಜ್ಜಿ ಆಲೋಚನೆ ಮಲ್ತು ಪನ್ನಡಾಪುನು. ಅಂತೂ ಇಂತೂ ಕಟ್ಟಡ ಸ್ಟಾರ್ಟ್ ಆತಂಡು ನಮ್ಮ ಕೆಲಸ ಸ್ಟಾರ್ಟ್ ಆತಂಡು ನನ ಐಕೊಂಚೂರು ಗತಿ ವೇಗ ಸ್ಪೀಡ್ ಜಾಸ್ತಿ ಮಲ್ಪಡು ಅನ್ಪುನ ಉದ್ದೇಶೋಡು ಇನ್ನು ಮಾತ ನಮ್ಮ ಸೇರಿದ ಎನ್ನಂದಾಜಿ. ಆ ಪ್ರಕಾರ ಏನಲ್ಲ ಪಂಡೆ ಯಾನ್ ಪಂಡೆ ಅಣ್ಣ ಇಂಕ ಬರೀ ಆಪುಜಿ ನಿಕ್ಲು ಮುಂದುವರಿಸಲ್ಲ ಹೆಜ್ಜಿ ಇರೊಂಜಿ ದೀಪ ಪ್ರಜ್ವಲನೆ ಮಂತದ ಅಲ್ಲ ಒಂಜಿ ಸ್ಟಾರ್ಟ್ ಶುರುವಾತ ಚಾಲನೆ ಕೊರ್ದು ಪೋಲೆ ಎಂದು ಓಕೆ ಬಂಡೆ ದಯ ಪಂಡ ನಮಕು ಆರ್ನ ಮಿತ್ತದ ಅಭಿಮಾನ ಬಂಟ ಸಮಾಜದ ಮಿತ್ತ ಅಭಿಮಾನ ಸಮಾಜದ ಗು ನಮ್ಮ ಕೊರ್ಪುನ ಸಮಯ ಅವು ಒಂಜಿ ಮಲ್ಲ ಇನ್ವೆಸ್ಟ್ಮೆಂಟ್ ಯಾನ್ ಎನ್ನುವೆ ದಯ ಪಂಡ ಇಂಕ್ ಆತ್ಮೀಯವಾಯಿನ ಇಂಕ್ ಇಷ್ಟವಾಯಿನ ಕೆಲಸ ಅವು ಸಮಾಜ ಎಡ್ಡೆ ಅವಡು ಸಮಾಜ ನಮ್ಮ ಬಾಂಧವ್ಯರ ಎಡ್ಡೆ ಅವಡು ಮನ್ಪುನ ಉದ್ದೇಶದ್ದು ಅದು. ಸೊ ಅಂಚ ಇನಿ ಬತ್ತೆ ಎಂಕಲ್ನ ಆಫೀಸರ್ ಅಂತೆ ಡಿಸ್ಕಷನ್ ಆಂಡ್ ಇತ್ತೆ ಆ ಒಂದು ಇತ್ತನ ಕಾರ್ಯಕಲಾಪ ಇತ್ತದ ಬಿಲ್ಡಿಂಗ್ ಓಡೆ ಮುಟ್ಟ ಬೈದಂಡು ಐತ ಸ್ಟೇಟಸ್ ಎಂಚಿನ ನನ ದುಂಬುದ ಹೆಜ್ಜೆ ಎಂಚಿನ ಬೋಡು ಅನ್ಪುನ ವಿಚಾರನು ಒಕ್ಲೆನ್ನ ಎದುರುಲ್ಲ ದಿಯರು ಡಿಸ್ಕಷನ್ ಮಲ್ತೇರು. ಅವು ಇತ್ತೆ ಐನ ರಡ್ಡು ಮೂಜಿ ಆಪ್ಷನ್ ಇತ್ತು ಬಿಲ್ಡಿಂಗ್ ಎಂಚ ಕಟ್ಟುಡುಂದು ಓಪನ್ ಏರ್ ಹಾಲ್ ಮಲ್ಪುಣ್ಣ ಅತ್ತ ಕ್ಲೋಸ್ ಮಲ್ಪುಣ್ಣ ಐಕ್ ಬೊಡಾಪುನ ನಿಧಿ ಸಂಗ್ರಹ ಎಂಚ ಮಲ್ಪುನು ಏತ್ ಮಲ್ಲೇಡು ಮಲ್ಪೊಡು ಎಲ್ಲೇಡು ಮಲ್ಪೊಡು ಅನ್ಪುನ ವಿಚಾರನು ಎಂಕ್ಲ ಆಫೀಸರ್ ಒಂಜಿ ಬ್ರೀಫ್ಲಿ ಡಿಸ್ಕಷನ್ ಮಲ್ತ ಅರ್ನ ಅಧ್ಯಕ್ಷತೆ. ಸೊ ಐಟ್ ಎನ್ನ ಅಭಿಪ್ರಾಯ ಯಾನ್ ಪಂಡೆ ದಾದ ಪಂಡ ಮಲ್ತಿ ಬುಕ್ಕ ನಮ್ಮ ಒಂಜಿ ಇತ್ತೆದ ಕಾಲಘಟ್ಟೋಡು ವಾ ರೀತಿಡ್ ಬೋಡು ಓಪನ್ ಏರ್ ಮಲ್ತನತೆ ಬೇಸಿಗೆದ ಕಾಲೋಡು ಅತ್ತನ ಬರ್ಸದ ಟೈಮುಡು ಓಪನ್ ಏರ್ಡ್ ಎಂಚಿನೆಲ್ಲ ಫಂಕ್ಷನ್ ಮಲ್ಪುನ ಬಾರಿ ಬಂಗ ಪಗೆಳ್ಳಂತೂ ಮಲ್ಪೆರೆ ಸಾಧ್ಯ ಇಜ್ಜಿ ದೊಂಬುಪ್ಪುನಾಗ. ಸೊ ರಾತ್ರಿ ಮಲ್ಪೊಡು ಬರ್ಸಲ ಮುಳ್ಳು ಆಜಿ ತಿಂಗಳು ಎಣ್ಮ ತಿಂಗಳು ಬರ್ಸ ಬರೊಂದುಪ್ಪುಡು ಯಾಪ ಬರ್ಪುಂಡು ಪನ್ರೆ ಸಾಧ್ಯ ಇಜ್ಜಿ. ಅಂಚಿನ ಪರಿಸ್ಥಿತಿಡ್ ಯಾನ್ ಪಂಡೆ ಒಂಜಿ ಕ್ಲೋಸ್ ಆದ್ ಎಡ್ಡೆ ಒಂಜಿ ಒಂದು ಸಭಾಭವನ ಮಲ್ಪುಗ, ಒಂಜಿ ಕ್ಲೋಸ್ ಆದ್ ಪುನೊಂಜಿ ಹಾಲ್ ಮಲ್ಪುಗ. ದುಂಬುದ ವಿಚಾರ ಎಂಚ ಪಂಡ ಏತ್ ಸಂಖ್ಯೆದ ಏಳ್ನೂರು ಜನತ ನನ್ನ ಬೊಕ್ಕ ಓಪನ್ ಇರುತ್ತಂಡು.
ಓಪನ್ ಇರುತ್ತೆ.
ತೋ ಐನ್ ಎನ್ನ ಅಭಿಪ್ರಾಯ ಎಂಚಿನ ಪಂಡ ಆಪ್ಷನ್ ಹಾಕ್ಲಿಲ್ಲ ಕೊರಿಯರ್ ಎಂಕ್ ಓಪನ್ ಮಲ್ತನ ಈತ ಆಪುಂಡು, ಕ್ಲೋಸ್ ಮಲ್ತನ ಈತ ಆಪುಂಡು, ಬೊಕ್ಕ ಐಕ್ ಅನುದಾನ ಮತ್ತು ಎಂಚ ಬರ್ಪುಂಡು ಆ ಬಗ್ಗೆ ಚಿಂತನೆ ಮಲ್ತಿ ಬೊಕ್ಕ ಎನ್ನ ಅಭಿಪ್ರಾಯ ಅನ್ಪಂಡೆ ಮಲ್ತಿ ಬೊಕ್ಕ ಒಂಜಿ ಎಡ್ಡೆಡ್ ಮಲ್ಪುಗ. ದಯಪಂಡ ಜಾಗತಿಕ ಬಂಟರ ಸಂಘ ಮಂಡ ಮಲ್ಲಂಜಿ ಸಂಘ ಐನ ಅರ್ಧಂಬರ್ಧ ಕೆಲಸ ಬೊಡ್ಚಿ, ಕೆಲಸ ಪೊರ್ಲುಡಾವಡು, ಕಂಪ್ಲೀಟ್ ಆವಡು, ಸಮಯಕ್ಕೆ ಸರಿಯಾದ ಆವಡು, ಐನು ಒಟ್ಟಾರೆ ಉದ್ದವಾಗಿ ಒಯ್ತೊಂದು ಪಾರೆ ಬಲ್ಲಿ ಅರ್ಧಂಬರ್ಧ ಮಲ್ತು ಬುಂಡ ಇಡೀ ಬಂಟ ಸಮಾಜಕ್ಕೆ ಒಂಜಿ ಆತೊಂಜಿ ಎಡ್ಡೆ ಪುದರತ್ತು ಒಂದು ಅನ್ಪುನ ಉದ್ದೇಶ ನನ್ನ ಅಭಿಪ್ರಾಯ ಅನ್ಪಂಡೆ. ಆ ಪ್ರಕಾರ ಐತೆ ರೆಡ್ ಆಪ್ಷನ್ ಇತ್ತಂಡು, ಓಪನ್ ದಲ ಕ್ಲೋಸ್ ದಲ. ಸೊ ಯಾನ್ ಪಂಡೆ ಒಂಚೂರು ಜಾಸ್ತಿ ಇನ್ವೆಸ್ಟ್ಮೆಂಟ್ ಆಂಡಲ ಸಮಾಜ ಬಾಂಧವ್ಯ ನಮ್ಮ ಬಾರಿ ಗಟ್ಟಿಲ್ಲ, ಒಂಚೂರು ಒಂಚೂರು ನಮ್ಮ ಎಫರ್ಟ್ ಪಾಡೋಡು. ಎನ್ನ ಪರವಾದ ಎನ್ನ ಪರವಾದ ಯಾನ್ ಪಂಡೆ ಒಂಚೂರು ಯಾನ್ ಎಕ್ಸ್ಟೆಂಡ್ ಮಲ್ಪೆರೆ ತಯಾರುಳ್ಳೆ ಜಾಗದ ಆಲ್ರೆಡಿ ಯಾನ್ ಕೊರ್ದೈತೆ. ಆರ್ನ ಅಕಲ್ನ ಕೇಳಿಕೆ ಪ್ರಕಾರ ಅಕಲ್ನೊಂಜಿ ಅಂದಾಜು ಪ್ರಕಾರ ಆರ್ ಪಣ್ಣ ಫಿಗರ್ಗೆ ಯಾನ್ ಒಯ್ ಒತ್ತೊಂದೆ. ಐದು ಬಾಕಿದ ಒಂತೆ ನಮಕು ಡೊನೇಷನ್ ಡೋನರ್ಸ್ ನಕಲ್ ನಮ್ಮೆಟಿ ಎತ್ತ ಉಳ್ಳೇರು ಎಡೆಡ್ಡೆ ಸ್ಟ್ರಾಂಗ್ ಜನಕುಲು ಉಳ್ಳೇರು, ಖಾಲಿ ಒಂಚೂರು ಅಕಲೇನು ಕುರುಕಾವಡ ಅಂಚ ಮಲ್ತದು ಮಾತೆರ್ಲ ಇತ್ತದು. ಐನ್ ಒಂಜಿ ಎಡ್ಡೆಡ್ ಸುರು ಮಲ್ತನ ಕೆಲಸ ಎಡ್ಡೆಡ್ ಐನ ಸಂಪೂರ್ಣವಾದ ಕಂಪ್ಲೀಟ್ ಮಲ್ಪುಗ ಒಂಜಿ ಎಡ್ಡೆಂದನ ಭವನ ಆಡು ಪಂಡದು ಒಂಜಿ ಕ್ಲೋಸ್ ಕಂಪ್ಲೀಟ್ ಮಂಡ ವೆದರ್ ಪ್ರೂಫ್ ಬರ್ಸ ಬರಡು ದುಂಬು ಬರಡು ಗಾಳಿ ಬರಡು ಹೆಂಚಿನ ಇತ್ತಲ್ಲ ಕ್ಲೋಸ್ ಆದ್ ಯಾಮಂಡೆ ನನದ ಕಾಲೋಡು ನಮ್ಮ ಹಾಲ್ ಮಲ್ಪುನಾಗ ಖಾಲಿ ಗಾಳಿ ಯಾವಂದು ಒಂಚೂರು ಎ ಸಿಲ ಬೋರ್ಡ್ ಹಾಕೊಂಡು ಅಂಚ ಏರ್ ಕಂಡೀಷನ್ ಹಾಲ್ ಮಲ್ಪುಗ ಒಂಜಿ ಸಾವಿರ ಜನ ಕುಳ್ಳಂಚನ ಒಂಜಿ ಏರ್ ಕಂಡೀಷನ್ ಹಾಲ್ಲ ಎದುರುಡು ಒಂಜಿ ಶೋಕದ ಒಂಜಿ ಆಯ್ತಾ ಜನ ಮನ್ಪರಿಗೆ ಅಂದು ಒಂಜಿ ಶೋದ ಒಂಜಿ ಇಂದುಲ ಮಲ್ಪುಗ.
ಒಂದು
ಸೊ that ಕ್ಲೋಸ್ಲ ಆಪುಂಡು ಹೈವೇದ ಜನಕ್ಲೆಗ್ ಉಲಾಯಿ ಸೀದಾ ನಮ್ಮ ವೇದಿಕೆ ತೋಜರವಲ್ಲಿ ಸಭೆ ತೋಜರವಲ್ಲಿ ಕ್ಲೋಸ್ಲ ಆಪುಂಡು ಬೊಕ್ಕ ಒಂಜಿ ಗೆಟಪ್ಲ ಬರ್ಪುಂಡು ಎದುರುಡು ಅಂಚ ಮಲ್ತದು ಉಲಾಯಿದ complete close with air condition and ಒಂದು ಆಯ್ತಾ ವೇದಿಕೆ ಹಾಂ ಅವಳು ಡಿಸೈನ್ ಕೊಡ್ತೇವೆ ಡೀಟೇಲ್ ಹಾಕ್ಲು ನನ್ನ ಹರೀಶ್ ಅಣ್ಣೆಲ್ಲ ಹಾಕ್ಲು ಆಯ್ತಾ ಡೀಟೇಲ್ ವಿವರ ನಿಕ್ಲೆ ಕೊರುವೆರು.
ಮುಂದೆ ಈ ಲೆಕ್ಕ
ಅವು ಪಿರಾವಡು ಓಪನ್ ಉಂಡು, ಅವು ಕ್ಲೋಸ್ ಕ್ಲೋಸ್ ಮಲ್ಪನತೆ ಪ್ಲ್ಯಾನ್ ಕ್ಲೋಸ್ ಮಲ್ಪನ ಪ್ಲ್ಯಾನ್ ಅಂಚ ಅದು ಸುಸಜ್ಜಿತವಾಯಿನ ಏರ್ ಕಂಡೀಷನ್ಡ್ ಹಾಲ್ ಸಾವಿರ ಜನ ಕುಳ್ಳಂಚನ ಎನ್ನ ಅಂದಾಜಿ ಬುಕ್ಕಾಕ್ಲು ಪ್ಲಸ್ ಮೈನಸ್ ಮಲ್ಪ್ಲೆ ಸಾವಿರನ ಸಾವಿರ ಎನ್ಮನೂದ ಎರಡು ಸಾವಿರ ತೇರ್ನೂದ ಅವು ಬುಕ್ಕ ಮಲ್ಪ್ಲೆ ಅಂಚ ಅದು ಕೈ ಬಾಡಿನ ಕೆಲಸವನ್ನು ಕಂಪ್ಲೀಟ್ ಎಡ್ಡೆಡ್ ಮಲ್ಪುಗ ಅರ್ಧಂಬರ್ಧ ಕೆಲಸ ಬೊಡ್ಚಿ ಎಂದು ಮಲ್ಪುನ ಉದ್ದೇಶಡು ಯಾನ್ ಬತ್ತನೇಟ್ ಹಾಕ್ಲೆಗೆ ಒಂಜಿ ದಯ ಅಶ್ಯೂರೆನ್ಸ್ ಯಾನ್ ಕೊರ್ತೆ.
ಅನ್ನ ಅನ್ನ
ಅಂಚ ಐದು ವಿವರ ಜಾಸ್ತಿ ಅಕಲ್ ಕೊರುವೇರು. ಎನ್ನ ಸಪೋರ್ಟ್ ಉಂಡು, ಎನ್ನ ಸಹಕಾರ ಉಂಡು. ಹಲವಾರು ಬಂಟ್ ಸಂಘದ ಕಾರ್ಯಕಲಾಪ ಐತೆ ಶುರುವಾತನು. ಇವನ್ ಮಾತೃ ಸಂಘದಕ್ಲ ನಮ್ಮ ಜತ್ತದ ಐತ ವಿವರ ಐತೆ ಮುಳ್ಬೊಡ್ಚಿ ಅವಳ ಇನ್ ಫ್ಯೂಚರ್ ಐತೆ ಶೀಘ್ರವಾದ ಶುರುವಾಪನ ಇಟ್ಟುಂಡು. ಅವಳ ಮಲ್ಲ ಪ್ರಾಜೆಕ್ಟ್ ಇಂದೆಲ್ಲ ಎಡ್ಡೆಡ್ ಮಲ್ಪುಗ ಶೋಕೊಡು ಮಲ್ಪುಗ ಅನ್ನೋ ಉದ್ದೇಶ. ಬೊಕ್ಕ ಎಂಕಲ್ನ ಕಾಸರಗೋಡುದೆಲ್ಲ ಬಂಟ್ ಸಂಘದ ಅಂದು ಶುರುವಾತನ ಇಟ್ಲೆ ನನ್ನ ಅಧ್ಯಕ್ಷ ಮಲ್ತೇರು ಸದಾಶಿವಣ್ಣ ಹಿರೇ ಆಯ್ತಾ ಜವಾಬ್ದಾರಿ ದೆತ್ತದು ಮಲ್ಪೊಡು ಬಣ್ಣದು ಐಕ್ಲ ಜೈದ. ಸೊ ಅಂಚಾದ ಬಂಟ ಸಮಾಜನ ಗಟ್ಟಿ ಮಲ್ಪುನ ಕೆಲಸೋಡು ದಾದನ ಒಂಜಿ ಯೋಗ ಎಂಕ್ ತೆಗೆದನು. ಅಂಚಾದ ಐನು ಪೊರ್ಲುಡು ಮಲ್ಪುಗ ನಮ್ಮ ಕಾರ್ಯಕಾಲಡು ಮಲ್ಪುಗ ಅನ್ಪುನ ಉದ್ದೇಶಡು ಯಾನ ಸಹಕಾರ ಎನ್ನ ಸಂಪೂರ್ಣ ಉಂಡು. ಹರೀಶಣ್ಣ ಇರ್ನ ಅಧ್ಯಕ್ಷತೆಡು ಬೊಕ್ಕ ಮಾತೆರ್ಲ ನಿಕ್ಲು ಎನ್ನ ಮಲ್ಲ ಮಲ್ಲ ಬಂಟ ಬಾಂಧವ್ಯರು ಅಧ್ಯಕ್ಷರ್ನಕ್ಲು ಪೂರ ಬೈದಾರು. ನಿಕಲ್ನ ಅಮೂಲ್ಯವಾದ ಸಮಯ ಕೊರ್ದು ದೂರ ದೂರದ್ದು ಮಾತ ಬರ್ತಾರೆ. ನಿಕ್ಲೆ ಪೂರ ಎಂಕಲ್ನ ಒಂಜಿ ಭರವಸೆದಾದ ಬಂಡ ನಿಕಲ್ನ ಸಹಕಾರ ಎಲ್ಲ ಬೋಡು. ಎಂಕಲ ಒಂಚೂರು ಎಂಕಲ್ನ ಸಪೋರ್ಟ್ ಎಂಕಲ್ ಮುಂಬೈ ಉಪ್ಪುನು ನಿಕ್ಲು ಊರ್ದಾಕಲ್ ನಿಕಲ್ನ ಮಾತ ಸಹಕಾರ ಮಾತೆರ್ನಲ್ಲ ಬೋಡು. ಹರೀಶ್ ಅಣ್ಣಾಗ ಆರ್ನ ಟೀಮಿಗೂ ವಿಶ್ವನಾಥ್ ಅಣ್ಣಗ ಅಕಲ್ನ ಟೀಮಿಗೂ ಪೂರ ಸಹಕಾರ ಕೊರ್ದು ಬಾಕಿದ ಸಪೋರ್ಟ್ ನಿಖಿಲ್ ಕೊರ್ಲೆ. ಎಂಕಲ್ನ ಡೊನೇಷನ್ದ ಬಗ್ಗೆ ಯಾನ್ ಮಲ್ಪೊಲಿ ಖಾಲಿ ಇಂದು ಕೊರೊಲಿ ಸಜೆಷನ್ಸ್ ಆ್ಯಂಡ್ ಐಡಿಯಾಸ್ ಇತ್ತನ ನನ್ನ ಬಿಲ್ಡಿಂಗ್ ಆನಗ ಇನ್ನು ಫೈನಲ್ ಒಂಜಿ ರೂಪರೇಷೆ ಕೊರ್ದು ಆಯ್ತಾ ಡೀಟೇಲ್ ದೆತ್ತದು ಪೂರ complete civil and other ಇಂಟೀರಿಯರ್ದ detail ದೆತ್ತದು. ಐತ ಬಗ್ಗೆ ರಡ್ಡು ಮೂಜಿ ಕೊಟೇಶನ್ ದೆತ್ತದು ಪಾರದರ್ಶಕವಾದ ರಡ್ಡು ಮೂಜಿ ಕೊಟೇಶನ್ ದೆತ್ತದು ಪಾರದರ್ಶಕವಾದ ಐನು ಸರಿಯಾದ ವಿಮರ್ಶೆ ಮಲ್ತದು ಅಕಲ್ಡ ನೆಗೋಷಿಯೇಟ್ ಮಲ್ತದು ಒಂಜಿ ಕಾಂಟ್ರಾಕ್ಟರ್ನ ಫೈನಲೈಸ್ ಮಲ್ಪುಗ. ಆರ್ಕಿಟೆಕ್ಟ್ ಆರ್ಕಿಟೆಕ್ಟ್ ಆಲ್ರೆಡಿ ಉಲ್ಲೇರು ಮತ್ತೆ ಆರ್ಕಿಟೆಕ್ಟ್ ಉಲ್ಲೇರು ಜೀವನ್ ಶೆಟ್ರು ಉಲ್ಲೇರು. ಸೊ ಆರ್ನ ಮುಖಾಂತರ ಏನು ಮಲ್ತದು ಡಿಸೈನ್ ಮಲ್ಪಾದು ಆರ್ಕಿಟೆಕ್ಟ್ ನಕ್ಲೆನ್ ಲೆತ್ತದು ಒಂದು ನೆಗ ಫೈನಲ್ ಮಲ್ತದ ಐನ ಐನಾತ್ ಶೀಘ್ರವಾದ ಐತ ಕೆಲಸ ಶುರು ಮಲ್ಪುಗ ಅಂದ್ ಮನ್ಪುನ ಒಂಜಿ ನಾ ಎನ್ನ ಉದ್ದೇಶ. ಬೊಕ ಅಕ್ಲೆಗ್ ಫುಲ್ ಎನ್ನ ಸಪೋರ್ಟ್ ಉಂಡು ಇಡೀ ಟೀಮುಗು. ಸೊ ಅಂಚಾದ ಜಾಗತಿಕ ಬಂಟ್ ಸಂಘ ನನಾತ್ ಎಡ್ಡೆ ನಡಪಡು, ನನಾತ ಡೊನೇಷನ್ ಪಾಪದಾಕ್ಲೆ ಕೊರ್ಪುನ ಕೆಲಸ ನಡಪಡು. ಈ ಮುಖಾಂತರವಾದ ಒಂಜಿ ಅಸ್ತಿತ್ವ ಒಂಜಿ ಸ್ಟ್ರಾಂಗ್ ಆವಡ್ ಐತ ಮುಖಾಂತರ ಇಡೀ ಬಂಟ್ ಸಮಾಜಗೂ ಎಡ್ಡೆ ಆವಡ್ ಅನ್ಪುನ ಒಂಜಿ ಎನ್ನ ಆಶಯದೊಟ್ಟಿಗೆ ಯಾನ್ ದಿಂಜ ಪಾತೆರ ಪೋಪುಜಿದನ ಎಂಕ್ ನನ್ನ ಪಿದಾಡು. ಧನ್ಯವಾದ. Thank you very much.